ಪಾಂಡವಪುರ ತಾಲೂಕಿನ ಸರ್ಕಾರಿ ಶಾಲೆ ಹಾಗೂ ಅಂಗನವಾಡಿಗಳ ಅಭಿವೃದ್ಧಿಗೆ ಕೈಜೋಡಿಸಿ ಸಹಕರಿಸಿರುವ ಸಮಾಜ ಸೇವಕ, ವಕೀಲ, ಕೊಡುಗೆ ದಾನಿ ಅರವಿಂದ್ ರಾಘವನ್ ಅವರನ್ನು ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಅಭಿನಂದಿಸಿದರು. ಪಾಂಡವಪುರ ಪಟ್ಟಣಕ್ಕೆ ಭೇಟಿ ನೀಡಿದ ಅಭಿ ಅರವಿಂದ್ ರಾಘವನ್ ಅವರನ್ನು ಅಭಿನಂದಿಸಿ ಮಾತನಾಡಿದ ಮಂಜುನಾಥ್ ರವರು, ಅರವಿಂದ್ ರಾಘವನ್ ಅವರು ಪಾಂಡವಪುರ ತಾಲೂಕಿನ ಸರ್ಕಾರಿ ಶಾಲೆಗಳು ಹಾಗೂ ಅಂಗನವಾಡಿಗಳ ಅಭಿವೃದ್ಧಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಲವಾರು ವರ್ಷಗಳಿಂದಲೂ ಕೈ ಜೋಡಿಸುತ್ತಾ ಸಹಕರಿಸುತ್ತಾ ಬಂದಿದ್ದಾರೆ. ಅವರು ಈವರೆಗೂ ಹದಿನೈದು ಹದಿನೈದು ಕೋಟಿ ಇಪ್ಪತ್ತೊಂದು ಲಕ್ಷ ರೂಗಳನ್ನು ಶಾಲೆಗಳ ಅಭಿವೃದ್ಧಿಗಾಗಿಯೇ ಖರ್ಚು ಮಾಡಿದ್ದಾರೆ. ತಾಲೂಕಿನ ಹನ್ನೆರಡು ಸಾವಿರ ಮಕ್ಕಳು ಹಾಗೂ ನೂರ ಇಪ್ಪತ್ತಾರು ಶಾಲೆಗಳಿಗೆ ಅವರು ಧನಸಹಾಯ ಮಾಡಿ ಹಾಗೂ ಶಾಲೆಗಳಿಗೆ ಮೂಲಸೌಕರ್ಯ ಒದಗಿಸುವ ಮೂಲಕ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅರವಿಂದ್ ರಾಘವನ್ ಅವರು ಮುಂದಾಗಿದ್ದಾರೆ ಎಂದು ಶ್ಲಾಘಿಸಿದರು. ಈ ವೇಳೆ ಹಾಸ್ಯ ನಟ ನರಸಿಂಹರಾಜ್ ಅವರ ಪುತ್ರ ನರಹರಿ, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಸ್ ಎನ್ ಕೆಂಪೇಗೌಡ, ಮಾಜಿ ಅಧ್ಯಕ್ಷ ಎಂ ಡಿ ಮರಸ್ವಾಮೇಗೌಡ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಆರ್ ಸಿ ನಾಗೇಗೌಡ, ಬಿಜೆಪಿ ಮುಖಂಡರಾದ ಎಚ್ ಕೆ ದೊರೆಸ್ವಾಮಿ, ಷಣ್ಮುಖ, ಚಂದ್ರಣ್ಣ, ಹಿರೇಗೌಡ, ಕೃಷ್ಣಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಅರವಿಂದ್ ರಾಘವನ್ ಅವರನ್ನು ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಸ್ ಎನ್ ಕೆಂಪೇಗೌಡ ಅಭಿನಂದಿಸಿದರು. ಮಾಜಿ ಅಧ್ಯಕ್ಷ ಎಂ ಡಿ ಮರಿಸ್ವಾಮಿಗೌಡ ಹಾಗೂ ಪ್ರೌ- ಪ್ರೌಢಶಾಲೆ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಆರ್ ಸಿ ನಾಗೇಗೌಡ ಇತರರು ಮಾತನಾಡಿದರು.
ಪ್ರತಿಯೊಬ್ಬರು ನಾವೆಲ್ಲರೂ ಕೂಡ ಅವ್ರನ್ನ ಫಾಲೋ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಆ, ಹೋರಾಟಗಾರ ಅಂತಂದವನು ಇಂಥ ವ್ಯಕ್ತಿಗಳನ್ನ ಹಿಡಿದು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇ ಸಮಾಜನ ಉದ್ಧಾರ ಮಾಡಬೇಕು ಅನ್ನುವಂಥ ಒಂದು ಗುರಿ ಇಟ್ಕೊಂಡು ಈ ದಿನ ಇಂಥವ್ರನ್ನ ಕರೆಸಿ ಅವರ ಕಾರ್ಯಚಟುವಟಿಕೆಗಳನ್ನ ಬದಿಗಿಡಿಸಿ ಇಡೀ ಸಮಾಜದ ಉನ್ನತಿಗಾಗಿ ದುಡಿತಕ್ಕಂಥ ಮಂಜಣ್ಣವ್ರನ್ನ ನಾವು ಅರವಿಂದ್ ರಾಘವನ್ ಸರ್ ಕಡೆಯಿಂದ ನಾನು ಖಂಡಿತ ಅವ್ರನ್ನ ಬೆಂಬಲಿಸಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ನಮ್ಮ ರಾಘವನ್ ಸರ್, ಅರವಿಂದ್ ರಾಘವನ್ ಸರ್ ಜೊತೆಗೆ ನಾವೆಲ್ಲರೂ ಕೂಡ, ನಾವೆಲ್ಲ ಈಗ ಅಫಿಷಿಯಲ್ಗಳಾಗಿದ್ದೀವಿ. ಆದರೆ ದೊರೆಯಣ್ಣ, ಮಂಜಣ್ಣ, ಕೃಷ್ಣಪ್ಪರು, ಇಲ್ಲೆಲ್ಲ ಪ್ರಮುಖವಾದ ಲೀಡರ್ಗಳು, ಹಿರೇಗೌಡರು, ಎಲ್ಲರೂ, ಸಣ್ಮುಗಣ ಎಲ್ಲರೂ ಕೂಡ ಇವತ್ತು ಅರವಿಂದ್ ರಾಘವನ್ನ ಬೆಂಬಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅರವಿಂದ್ ರಾಘವನ್ ಸಾರ್ದು ಇನ್ನೂ ಕೂಡ ಅಗಾಧವಾದಂಥ ಒಂದು ಮೈಂಡ್ ಇದೆ ಅವರು. ಅವ್ರದ್ದೇನಪ್ಪ ಅಂದರೆ ಇಡೀ ತಾಲೂಕಿನ ಎಲ್ಲವನ್ನ ಇವರ ಹೆಸರಿನಲ್ಲೇ ಒಂದು ದಿನ ಕರೆಸಿ ನಾವು ಇಡೀ ಕ್ಷೇತ್ರದಲ್ಲಿ ಮಂಜಣ್ಣನ ಸಮ್ಮುಖದಲ್ಲೇ ಅವ್ರನ್ನ ಗೌರವಿಸಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಇದೆ. ಅದಕ್ಕೆ ಅರವಿಂದ್ ರಾಘವನ್ ಸರ್, ದಯಮಾಡಿ ನಮಗೆ ಕೈ ಮುಗಿದು ಕೇಳ್ತೀನಿ, ನೀವು ನಮ್ಗೆ ಯಾವತ್ತೂ ಕೂಡ ಬೆಂಬಲವಾಗಿರಿ. ನಿಮ್ಮ ಹಿಂದೆ ನಾವು ಯಾವತ್ತೂ ಇರ್ತೀವಿ, ನಮ್ಮ ಮುಂದೆ ನೀವೇ ಇರ್ಬೇಕು ದಯಮಾಡಿ.
ಅವ್ರ ಜೊತೆ ಅವ್ರ ಸ್ನೇಹಿತರಂತ ನರಹರಿಯವರು, ಹೆಸರಾಂತ ಚಿತ್ರನಟ, ಹಾಸ್ಯ ನಟರಾದಂಥ ನರಸಿಂಹರಾಜ್ ಅವರ ಸುಪುತ್ರರು, ಅವ್ರ ಜೊತೆಗೂಡಿ ನಮ್ಮ ಪಾಂಡವಪುರಕ್ಕೆ ಬರ್ತಾ ಸದಾ ಬರ್ತಾ ಇರ್ತಾರೆ. ಇವತ್ತು ಅವ್ರು ಬಂದವ್ರು ಅಂದರೆ ಏನೋ ಒಳ್ಳೆ ಕಾರ್ಯಕ್ಕೆ. ಪಾಂಡವಪುರದಲ್ಲಿರ್ತಕ್ಕಂಥ ಆಗನಹಳ್ಳಿ ಆ, ಗ್ರಾಮದಲ್ಲಿ ವೃದ್ಧಾಶ್ರಮದ ಒಂದು ಅಧ್ಯಕ್ಷತೆ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದರು. ದೀಪ ಬೆಳಗೋ ಕಾರ್ಯಕ್ರಮಕ್ಕೆ ನರಹರಿಯವರು ಸರ್ ಬಂದಿದ್ದರು. ಇವತ್ತು ಅಲ್ಲಿ ಆ ಜನಗಳ ಜೊತೆ, ಆ ಬಡವರ ಜೊತೆ ಒಂದು ಬೆರೆತು ಅವ್ರ ಕಷ್ಟ ಸುಖಗಳ ಜೊತೆ ನಾವು ಅಲ್ಪ ಸ್ವಲ್ಪ ನಾವು ನಿಮ್ಮ ಜೊತೆ ಇರ್ತೀವಿ, ಸಹಕಾರ ಮಾಡ್ತೀವಿ ಅಂತೇಳಿ ಇವತ್ತು ಬಂದರು. ಅದೇ ಥರ ಇವತ್ತೊಂದಿನ ನಮ್ಮ ಪಾಂಡವಪುರಕ್ಕೆ ಬಂದಿದ್ದಾರೆ. ನಮ್ಮ ಅವ್ರನ್ನೇ ನಮ್ಮನ್ನ ಹತ್ರ ಮಾಡಿದಂಥ ಮರ್ತಮ್ಮನವರು, ಕೆಂಪೇಗೌಡರು, ನಾಗೇಗೌಡರು ಇವರೆಲ್ಲ ಇವತ್ತು ಜೊತೆಲವರು ಜನ ಗೌರವಪೂರ್ವಕವಾಗಿ ಅವ್ರಿಗೆ ಆ, ಗೌರವಿಸ್ತಾ ಇದ್ದೀವಿ. ಮತ್ತು ಇದೇ ಥರ ಅವರು ಈಗಾಗಲೇ ತೊಂಬತ್ತಾರು ಅಂಗನ ಅಂಗನವಾಡಿ ಶಾಲೆ ಅಂಗನವಾಡಿಗಳಿಗೆ ಸಹಾಯ ಮಾಡಿದ್ರು. ಈಗ ಇವತ್ತು ಸೆಂಚುರಿ ಬಾರಿಸ್ತವ್ರೆ. ನೀವೆಲ್ಲ ಅವ್ರಿಗೆ ಚಪ್ಪಾಳೆ ತಟ್ಟೋದ್ರ ಮುಖೇನ ಅವ್ರಿಗೆ ಶುಭ ಕೋರ್ಬೇಕು. ಶಾಲೆನೂ ಈಗಾಗಲೇ ಅದಾಗಲೇ ಎಂಟತ್ತು ಕೋಟಿವರೆಗೆ ಅವರು ಸಹಾಯ ಮಾಡಿದ್ದಾರೆ ಈಗಾಗಲೇ. ಮತ್ತೆ ಯಾವುದೇ ಸಂದರ್ಭ ಸಮಾಜ ಸೇವೆ ಅಂದರೆ ಅದು ಈಗಾಗಲೇ ಅರವಿಂದ ರಾಘವನ್ ಹೆಸರು ಬೈಂದ ಅವ್ರಿಗೆ ಶುಭ ಕೋರ್ತಾ ಇದ್ವಿ ಈ ಸಂದರ್ಭದಲ್ಲಿ.
ನಮ್ಮ ಸರ್ಕಾರಿ ಶಾಲೆಗಳಿಗೆ ಉಳಿಸೋದು ನಮ್ಮ ಕರ್ತವ್ಯ. ಯಾಕಂದರೆ ಸರ್ಕಾರಿ ಶಾಲೆನೇ ಗ್ರಾಮದಲ್ಲಿ, ಗ್ರಾಮ ಕ್ಷೇತ್ರದಲ್ಲಿ ಹೇಳ್ಕೊಡೋದು ಒಂದು ಮಕ್ಕಳಿಗೆ ಉತ್ತಮವಾದದ್ದು ಸರ್ಕಾರಿ ಶಾಲೆಗಳೇ. ಎರಡನೇದು, ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಫೀಸ್ ಇರಲ್ಲ. ಅದೇ ಟೈಮ್ ನಾವು ಸರ್ಕಾರಿ ಶಾಲೆಗಳಿಗೆ ಎಷ್ಟು ನಮ್ಮ ಕಡೆಯಿಂದ ಆಗ ನಮ್ಮ ಕಡೆ ಆದ ಶಕ್ತಿಯಿಂದ ಎಷ್ಟು ನಾವು ಕೊಟ್ಟರು ಅಷ್ಟು ಒಳ್ಳೇದಾಗತ್ತೆ. ಯಾಕಂದರೆ ಈಗ ಮೇನ್ ಪ್ರಾಬ್ಲಮ್ ಏನು, ಸ್ಕೂಲ್ ಡ್ರಾಪ್ ಔಟ್ ಆಗ್ತದೆ ಅಂದರೆ ಪ್ರೈವೇಟ್ ಪಕ್ಕದಲ್ಲೆಲ್ಲ ಪ್ರೈವೇಟ್ ಶುರು ಆಗಿದೆ. ಅವರು ವಿದ್ಯಾಭ್ಯಾಸ, ಕಂಪ್ಯೂಟರ್ ವಿದ್ಯಾಭ್ಯಾಸ ಅದು ಇದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ನಾವು ನಮ್ಮ ಶಾಲೆಗಳಲ್ಲೂ ಕಂಪ್ಯೂಟರ್ ಹಾಕಿ ಟೀಚರ್ಗಳು ಎಂಪ್ಲಾಯ್ ಮಾಡಿ ಕಂಪ್ಯೂಟರ್ ಹೇಳ್ಕೊಡೋ ಟೀಚರ್ ಮಾಡಿ ಪಿ ಟಿ ಟೀಚರ್ ನಾವು ಮಾಡಿದ್ರೆ ಸರ್ಕಾರಿ ಶಾಲೆನೂ ಹೆಂಗೆ ನೀವು ಪ್ರೈವೇಟ್ ಮಾಡಿದ್ರೆ ಅದಕ್ಕಿಂತ ಚೆನ್ನಾಗಿ ಮಾಡ್ಬೋದು.
ಅಲ್ಲೇ ಬರ್ತೀವಿ ಬಿಡಿ.
ಅದೇ ಉದ್ದೇಶ ನಮ್ಮದು. ನೋಡಿ, ನಮಗೆ ಸಂಸ್ಥೆಯಿಂದ ಈಗ ಸುಮಾರು ಇವತ್ತಿಗೆ ಹತ್ತೊಂಬತ್ತು ಟೀಚರ್ಗಳಿಗೆ ತಿಂಗಳು ತಿಂಗಳು ನನ್ನ ಕೈಯಿಂದ ಇನ್ಸೆಂಟಿವ್ ಕೊಡ್ತಾ ಇದ್ದೀನಿ. ಹೋಗಿ ಸಾಫ್ಟ್ವೇರ್ ಹೇಳ್ಕೊಡಿ ಮಕ್ಕಳಿಗೆ ಅಂತ. ಪ್ರೈವೇಟ್ ಕಂಪ್ಯೂಟರ್ ಟೀಚರು ಪ್ಲಸ್ ಬೇರೆ ಅಂಗನವಾಡಿ ಟೀಚರ್ಗಳಿಗೆ ಎರಡು ಮೂರು ಕೊಡ್ತಾ ಇದ್ದೀವಿ. ಯಾಕಂದರೆ ಹೆಣ್ಮಕ್ಳು ಶಾಲೆಗಳಿಗೆ ಕಳಿಸೋದು ಜಾಸ್ತಿ ಇವಾಗ ಇತ್ತೀಚೆಗೆ ಇಂಪ್ರೂವ್ ಆಗಿದೆ, ಮುಂಚೆ ತುಂಬ ಕಮ್ಮಿ ಇತ್ತು. ಹೆಣ್ಮಕ್ಳು ಈಗ ಮ್ಯಾಕ್ಸಿಮಮ್ ನೀವು ನೋಡಿದ್ರೆ ಎಲ್ಲ ಶಾಲೆಗಳಲ್ಲೂ ಮಾರ್ಕ್ಸ್ ಅವರೇ ತಗೊಳ್ಳೋದು. ಬಟ್ ತಂದೆ ತಾಯಿ ಏನು ಮಾಡ್ತಾರೆ, ಹೆಣ್ಮಗು ಏನು ಮದುವೆ ಮಾಡಿಸ್ಕೊಡ್ತೀವಲ್ಲಪ್ಪ ಆಮೇಲೆ ನಮ್ಗೆ ಯಾಕೆ ಬೇಕು ಅಂತ ತಿಳ್ಕೊತಾರೆ. ಇವತ್ತು ಇರೋ ಕಾಲದಲ್ಲಿ ಹೆಣ್ಮಕ್ಳು ನಿಮ್ದು ನಿಮಗೆ ಎಷ್ಟು ನೀವು ಓದಿಸ್ತೀರೋ ಒಳ್ಳೇದು, ನಿಮ್ಗೆ ಶಕ್ತಿ ಕೊಡೋರು ಹೆಣ್ಮಕ್ಳು ಈ ಕಾಲದಲ್ಲಿ. ಆಮೇಲೆ ನಿಮ್ಮ ನೀವು ನಿಮ್ಮ ವಯಸ್ಸಾದ್ಮೇಲೆ ನೋಡ್ಕೊಳ್ಳೋರು ಹೆಣ್ಮಕ್ಳು. ಎರಡನೇದಾಗಿ ಹೆಣ್ಮಕ್ಳು ಈಗ ನಮ್ಮ ದೇಶಕ್ಕೆ ಕ್ರಿಕೆಟಲ್ಲಿ ವರ್ಲ್ಡ್ ಕಪ್ ಗೆದ್ದುಬಿಟ್ಟು ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ಸೊ ಗಂಡು ಮಕ್ಕಳೇ ಮಾಡಬೇಕು ಅಂತ ಏನಿಲ್ಲ, ಹೆಣ್ಮ ಗಂಡು ಮಕ್ಳು ಎಷ್ಟು ಮಾಡ್ತಾರೆ ಹೆಣ್ಮಕ್ಳು ಅದಕ್ಕಿಂತ ಎರಡು ಪಾಲು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಈ ಉದ್ದೇಶದಿಂದ ನಾವು ಸುಮಾರು ನೂರ ಇಪ್ಪತ್ತಾರು ಶಾಲೆಗೆ ಮಾಡಿದ್ದೀವಿ ಇವತ್ತುವರೆಗೂ. ನಮ್ಮ ಉದ್ದೇಶ ಏನಂದರೆ, ನಿಮ್ಮಂಥವ್ರ ಸ್ನೇಹಿತರೆಲ್ಲ ಸಿಕ್ಕಿದ್ದಾರೆ, ಒಳ್ಳೆ ಶಿಕ್ಷಕರು, ಒಳ್ಳೆ ಸ್ನೇಹಿತರು ಈ ತಾಲೂಕಲ್ಲಿ ಸಿಕ್ಕಿದ್ದಾರೆ. ಅವ್ರು ನಂಬ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಅವರು ಪಾಪ ನಮ್ಮ ನಂಬಿಕೆ ಎಷ್ಟು ನಾವು ನಂಬ್ತೀವೋ ಅದಕ್ಕಿಂತ ಡಬಲ್ ಕೆಲಸ ಮಾಡಿ ಹೆಸರು ಉಳ್ಸಕ್ಕೆ ನೋಡ್ತಾ ಇದ್ದಾರೆ. ಅದೇ ನಮಗೆ ಒಂದು ಖುಷಿ ಪಾಂಡವಪುರದಲ್ಲಿ ಮಾಡೋಕ್ಕೆ. ಯಾಕಂದರೆ ಎಲ್ಲ ಸ್ನೇಹಿತರು ಇವಾಗಿಂದ ಅಲ್ಲ, ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಒಳ್ಳೆ ಒಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ. ಆಮೇಲೆ ನಾನು ಹೇಳ್ದಂಗೆ ಇವತ್ತು ಕನ್ನಡ ಭಾಷೆ ಕಲಿಯೋಕ್ಕೆ, ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಕ್ಕೆ ಕಾರಣನೇ ಪಾಂಡವಪುರ ತಾಲೂಕು.
ಇಲ್ಲಾಂದ್ರೆ ನನಗೆ ಅವಕಾಶ ಸಿಗ್ತಾ ಇರಲಿಲ್ಲ. ನಾವು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋರು, ಕಾನ್ವೆಂಟ್ ಓದಿರೋರು. ಸೊ ಅದರಿಂದ ನಮ್ಮ ಸರ್ಕಾರಿ ಶಾಲೆಗಳು ನಾವು ಎಷ್ಟು ನಾವು ಗಮನ ಕೊಡ್ತೀವೋ ಅಷ್ಟು ಒಳ್ಳೇದು ಅಂತ ಹೇಳಿ ಎರಡು ಮಾತು.
ವಿದ್ಯಾದಾಂತ.
ದೇವರು ವರ ಕೊಟ್ಟಂಗೆ ಪಾಂಡವಪುರ ತಾಲೂಕು ಬಂದ್ಮೇಲೆ ನಾನು ಇವತ್ತು ಹೇಳಿದೆ, ದಯವಿಟ್ಟು ನನಗೆ ಇದು ಸನ್ಮಾನ ಮಾಡೋದೆಲ್ಲ ನಿಲ್ಲಿಸಿ. ನಿಮ್ಗೇನೋ ನಂಬಿಕೆ ಇದ್ರೆ ನಾನು ಈ ಪಾಲ್ ತಾಲೂಕಲ್ಲೇ ಪುನರ್ಜನ್ಮದಲ್ಲಿ ಭವಿಷ್ಯ ಹುಟ್ಟು ಬೆಳೆದಿದ್ದೀನಿ ಅಂತ ನಿಮ್ಗೆ ನಂಬಿಕೆ ಇದ್ರೆ ನಮಗೆ ಸನ್ಮಾನ ಮಾಡೋದು.
ಸನ್ಮಾನ ಅಲ್ಲ ಸರ್ ಇದು, ಆ ಸನ್ಮಾನ ಅಲ್ಲ.
ಇವತ್ತು ಹೇಳ್ತಾ ಇದ್ದೀನಿ ನಾನು.
ತಮ್ಮ ಅಭಿಪ್ರಾಯ ಸರ್ಕಾರಿ ಶಾಲೆಗೆ ಇಂಥ ಅನುದಾನ.
ನನ್ನ ಅಭಿಪ್ರಾಯ ಹೇಳಬೇಕು ಅಂದ್ರೆ, ನಾನು ಒಬ್ಬ ನಿವೃತ್ತ ಶಿಕ್ಷಕನಾಗಿ ಎರಡು ಸಾವಿರದ ಆರರಿಂದ ನಮ್ಮ ಪಾಂಡವಪುರ ತಾಲೂಕಿಗೆ ಶ್ರೀಯುತ ಅರವಿಂದ್ ರಾಘವನವರನ್ನು ಬರಮಾಡಿಕೊಂಡು ಅವರ ಸೇವೆ ತುಂಬ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಸರ್ಕಾರಿ ಶಾಲೆಗಳತ್ತ ಅವರ ನಡೆ ಇದೆ. ಅವರು ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ಬಿಟ್ಟು ಅವರು ತುಂಬ ಶ್ರಮ ವಹಿಸಿ ಎಲ್ಲ, ಅದರಲ್ಲೂ ಸಹ ಬಡ ಗ್ರಾಮೀಣ ಮಕ್ಕಳಿಗೆ ಅವರು ಸಿಕ್ಕ ಸಿಕ್ಕಲ್ಲೇ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಒಂದು ಗುಣವನ್ನು ಹೊಂದಿದ್ದಾರೆ. ಉದಾಹರಣೆಗೆ ನಮ್ಮ ಪಾಂಡವಪುರ ತಾಲೂಕಿನ ಕೆರೆಕೋಡಿ ಹತ್ರ ಒಂದು ಹುಡುಗ M B B S seat ಸಿಕ್ಕಿದಾಗ ಫೀಸ್ ಕಟ್ಟಕ್ಕಾಗಲ್ಲ ಅಂದಾಗ ಅವರು ತಕ್ಷಣ ಕೆರೆಕೋಡಿ ಹತ್ರ ಆ ಮಗುನ ಮಾರ್ಕ್ಸ್ ಕಾರ್ಡನ್ನು ತರಿಸ್ಕೊಂಡು ಅಲ್ಲೇ ನೀನು ಓದೋ ತನಕನೂ ಸಹ ನಾನು ಫೀಸ್ ಕೊಡ್ತೀನಿ ಅಂದ್ಬಿಟ್ಟು ಮಾಡುವಂಥ ಒಂದು ನೆರವನ್ನು ನೀಡಿದ್ದಾರೆ. ಜೊತೆಗೆ ಅವರು ಈಗಾಗಲೇ ಸರ್ಕಾರಿ ಅಂಗನವಾಡಿಯಿಂದ ಹಿಡಿದು ಸರ್ಕಾರಿ ಪ್ರೌಢಶಾಲೆ, ಪಿ ಯು ಕಾಲೇಜ್ವರೆಗೂ ಸಹ ಅವ್ರ ಸೇವೆ ತುಂಬ ಬಿದೆ. ಅದರಲ್ಲೂ ಸಹ ನಮ್ಮ ಪಾಂಡವಪುರ ತಾಲೂಕಿಗೆ ಚಿರಪರಿಚಿತರು. ಅದರಲ್ಲೂ ಸಹ ನಮ್ಮ ಪಾಂಡವಪುರ ತಾಲೂಕನ್ನು ಒಳ್ಳೆ ರೀತಿಯಿಂದ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ, ಅವರ ಸೇವೆ ನಮ್ಮ ಜಿಲ್ಲೆಯಾದ್ಯಂತ, ನಮ್ಮ ರಾಜ್ಯಾದ್ಯಂತ ಹಬ್ಬಲಿ ಅಂತ ನಾನು ಆ ದೇವರಲ್ಲಿ ಆಶಿಸ್ತಾ ಇದ್ದೀನಿ. ದೇವರು ಅವ್ರಿಗೆ ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಇದೇ ರೀತಿ ಅವರ ಒಂದು ಸೇವೆ ನಮಗೆ ದೊರಕಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ.